ರಾಜಕಾರಣಕ ಅದಕ್ಕೆ ಏನು ಸರ್ಕಾರ ಏನು ಆಲ್ರೆಡಿ ಎಲ್ಲ ರಿಪೋರ್ಟ್ ಮಾಡಿಬಿಟ್ಟಿಲ್ಲ ಎಲ್ ಪಿ ಸಭೆ ಆಗಿದ್ದು ಹತ್ತು ಹೇಳೇ ಬಿಟ್ಟರು ಮತ್ತೆ ಈಗೇನು ಕೇಳವಾರದ ಆಲ್ರೆಡಿ ತಮ್ಮ ಅಸಮಾಧಾನವನ್ನು ಬಂದ್ಬಿಟ್ಟಿದ್ರಲ್ಲ ಒಂದ ನಾವು 9 ನಾವು ಕೇಳಿದೀವಿ 9 ತವರೆ ಹೊರಗೆ ಬಂದಿದೆ ಮತ್ತೆ ಇನ್ನೊಂದು ದಿನದಕ್ಕೆ ಸಭೆ ಆದೀವಿ ನಾವು ನನಗೂ ಟೈಮ್ ಕೊಡಿ ಬಹಳ ಜನ ಮಾತಾಡೋಗಿದ್ದಾರೆ ಕೇಳಿದ್ವಿ ಅವ್ರು ಕೊಟ್ಟಿದ್ದ ಒಂದು ಐದಾರು ಜನ ಭೇಟಿಯಾಗಿದ್ರಲ್ಲ ನಾನು ಭೇಟಿಯಾಗಿದ್ದೆ ಅಷ್ಟೇ ಸರ್ ಆ ನೋಡಿ ಒಂದೇ ಸಾರಿಗೆ ಎಲ್ಲಾನು ಸಮಸ್ಯೆ ಪರಿಹಾರ ಆಗೋಲ್ಲ ಪಾಲಟಿಕ್ಸ್ ರಾಜಕೀಯದ ವೇಟ್ ಮಾಡಬೇಕಾಗುತ್ತದೆ ಕೆಲವಕ್ಕೆ ಕೆಲವ್ ತಕ್ಷಣ ಆಗ್ತದ ಸ್ವಾಭಾವಿಕ ಎಲ್ಲ ರಾಜಕೀಯ ಸಿಸ್ಟಮ್ನಲ್ಲಿ ಒಂದೇ ಸಾರಿ ಎಲ್ಲಾನು ಆಗಿಲ್ಲ ತಿಕ್ಕಾಟ ಅಲ್ಲೇ ನಿನ್ ಕ್ಲಿಯರ್ ಇದೆ ಅದು ಏನಿಲ್ಲ ಸೊ ನಾವು ಯಾರ್ಯಾರು ಮಾಡಿದ್ರೆ ಅವ್ರಿಗೆ ಶ್ರೇಯಸ್ ಹೋಗ್ಬೇಕು ಅಂತ ನಾವು ಹೇಳಿದ್ದು ಅಷ್ಟೇ ಅದನ್ನ ಹೇಳಿ ಅಂತ ಹೇಳಿದ್ವಿ ಸುಮಾರು ಖರ್ಚಾಗಿದೆ ನಮ್ದು ಪಾತ್ರ ಹೆಚ್ಚಿದೆ ಎಲ್ಲ ಕಥೆ ಹೆಚ್ಚಿದೆ ನೆಕ್ಸ್ಟ್ ರಮೇಶ್ ಜಾರಕಿಹೊಳಿ ಇದೆ ನೆಕ್ಸ್ಟ್ ಬೇರೆ ಅವ್ರದ್ದು ಎಲ್ಲಾರದು ಕೂಡ ಇದೆ ಹಂಗಿದೆ ಎಲ್ಲರೂ ಮಾಡಿದ್ದಾರೆ ಎಕ್ಸ ನಮ್ ಎಮ್ ಎಂ ಎಲ್ ಕೊಟ್ಟಿದ್ರು ಮಾಜಿ ಎಮ್ ಎಲ್ ಕೊಟ್ಟಿದ್ದಾರೆ ಎಲ್ಲರೂ ಅದು ಕೊಟ್ಟಾರೆ ಅವ್ರ ಹೆಸರು ಯಾರ್ದು ಬರೋಲ್ಲ ಅದನ್ನೇ ಅಧ್ಯಕ್ಷ ಕೇಳಿದ್ವಿ ನಾವು ಅದನ್ನೇ ಅವ್ರಿಗೆ ಅಧ್ಯಕ್ಷ ಹೇಳಿದ್ವಿ ಎಲ್ಲಾರ್ದು ಅದು ಗೊತ್ತಿಲ್ಲ ಅದನ್ನ ಕೇಳಿ ಹೇಳಿದ್ವಿ ನೋಡಿ ಬೇರೆ ಬೇರೆ ಮಾಡಿದ ಸಾಕಷ್ಟು ದುಡ್ಡು ಹಾಕಿದ್ದಾರೆ ಎಲ್ಲರದ ಹೆಸರು ಬರಬೇಕು ಅಂತ ಹೇಳಿದ್ದು ಅಷ್ಟೇ ಸಜೆಷನ್ ಕೊಟ್ಟಿದ್ವಿ ನಾವು ಸಲಹೆ ಅವ್ರಿಗೆ ನಿಮ್ ಮುಖಾಂತರ ಸ್ವೀಕಾರ ಆತಲ್ಲ ಎಲ್ಲ ಬುಲ್ಡೋಸ್ ಮಾಡ್ತಿದ್ದಾರೆ ಅದ್ಯಾವ್ ಚರ್ಚೆ ಆಗಿಲ್ಲ ಆ ಬಗ್ಗೆ ಯಾವ್ದು ಅದೇನು ಓಪನ್ ಆಗಿ ಎಲ್ಲ ಪಕ್ಷದ ವಿರೋಧ ಯಾರು ಮಾಡ್ಬೇಡ ಅಂತ ಹೇಳಿದ್ದಾರೆ ಓಪನ್ ಆಗಿ ಸೂರ್ಜೋಹಳ ಅವ್ರು ಹೇಳಿದ್ದಾರೆ ಪಕ್ಷ ಮುಖ್ಯ ಪಕ್ಷನ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅದನ್ನೆಲ್ಲ ನಾವು ಮಾಡ್ತಾ ಇದ್ದಾರೆ ಪಕ್ಷ ವಿರೋಧವಾಗಿ ಯಾರು ಮಾಡ್ತಾ ಇಲ್ಲ ಪಾರ್ಟಿಯಲ್ಲಿ ನಮ್ಮ ನಮ್ಮ ಕೆಲವು ಕಾರ್ಯಕ್ರಮಗಳು ಗೆ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತಾಗಿ ಪಕ್ಷದ ವಿರೋಧ ಯಾರು ಮಾಡ್ತಾ ಇಲ್ಲ

ಬೇರೆ ಇದು ಇದಕ್ಕೆ ಅದಕ್ಕೆ ಲಿಂಕ್ ಮಾಡ್ತೀವಿ ಕಳೆದ ಒಂದೂವರೆ ವರ್ಷದಿಂದ ಸಾಕಷ್ಟು ತಿಕ್ಕಾಟ ಅಧಿಕಾರಿಗಳ ವರ್ಗಾವಣೆ ಇರಬಹುದು ಅದೇ ಹೇಳಿದ್ರೆ ತಿಕ್ಕಾಟ್ ಇದ್ದೇ ಇರೋದು ಅದೇ ಪ್ರಶ್ನೆ ಇಲ್ಲ ಅದೇನು ಹೊಸದಲ್ಲ ಹೇಳಿದಲ್ಲ ತಿಕ್ಕಾಟ್ ಇದ್ದೇ ಇರ್ತೈತೆ ಅಂತ ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ ತಿಕ್ಕಾಟ್ ಅಂದ್ರೆ ಅದೇನು ಬಹಳ ದೀರ್ಘ ಹೋಗುವಂತ ಅವಶ್ಯಕತೆ ಇಲ್ಲ ಒಂದ್ಸರಿ ಅವ್ರ ಮಾತು ನಾವು ಕೇಳಬೇಕಾಯ್ತು ನಮ್ಮ ಮಾತು ಅವ್ರಿಗೆ ಏನ ಅದೇನ ರೀತಿ ನಮ್ಮಲ್ಲೇ ನಾವು ವೈಮಾನಿಸಿಲ್ಲ ಎಲ್ಲ ಒಂದೇ ಇದೀವಿ ನಾವು ಜಿಲ್ಲೆ ಅವರು